ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ಇದೇ 23ನೇ ತಾರೀಕಂದು ಹುಣ್ಣಿಮೆ ಇರೋದ್ರಿಂದ ತುಂಬ ವಿಶೇಷವಾದ ಹುಣ್ಣಿಮೆ ಇದೆ. ಅಂಥ ದಿನ ನೀವು ಆ ಹುಣ್ಣಿಮೆ ಬಂದು ಮಂಗಳವಾರ ಬಂದಿರೋದ್ರಿಂದ, ಅದರಲ್ಲೂ ಗಣಪತಿ ವಾರ ಬಂದಿರೋದ್ರಿಂದ ಖಂಡಿತವಾಗ್ಲೂ ನೀವು ಪ್ರತಿಯೊಬ್ಬರೂ ಕೂಡ ಗಣಪತಿ ಆರಾಧನೆನ ಮನೆಯಲ್ಲಿ ಮಾಡಿ. ಯಾಕಂದರೆ ತುಂಬ ವಿಶೇಷ ಯೋಗದಲ್ಲಿ ಬಂದಿರೋವಂಥ ಈ ಮಂಗಳವಾರ ಬಂದಿರೋವಂಥ ಹುಣ್ಣಿಮೆಯಲ್ಲಿ ಗಣಪತಿ ಪೂಜೆನ ನಾವು ಮಾಡೋದ್ರಿಂದ ಮನೆಯಲ್ಲಿ ಏನಾದ್ರೂ ಋಣಾತ್ಮಕ ಶಕ್ತಿಗಳಿದ್ದರೆ, ಅಂದರೆ ಸಾಲದ ಬಾಧೆಗಳಿಂದ ನಾವು ನರಳ್ತಾ ಇದ್ದರೆ, ಅಥವಾ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ನೆರವೇರ್ತಾ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಅವತ್ತಿನ ದಿನ ನಾವು ಗಣಪತಿ ಪ್ರಾರ್ಥನೆನ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಮನೆಯಲ್ಲಿ ಗಣಪತಿ ವಿಗ್ರಹ ಇದ್ದರೆ ಗಣಪತಿ ವಿಗ್ರಹನ ನೀವು ಅವತ್ತಿನ ದಿನ ತುಂಬ ಚೆನ್ನಾಗಿ, ಅಂದರೆ ಕೃಷ್ಣನ ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ರೀತಿ ಗಣಪತಿನ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ನಾವು ಪೂಜೆ ಪುನಸ್ಕಾರ ಮಾಡುವಂಥ ಟೈಮಲ್ಲಿ ಗಣಪತಿ ವಿಗ್ರಹಕ್ಕೆ ಸ್ವಲ್ಪ ತೋಬೆಚ್ಚಿನ ನೀರು, ಅಂದರೆ ಸ್ವಲ್ಪ ಉಗುರು ಬೆಚ್ಚಿನ ನೀರು ತಗೊಂಡು ಆ ವಿಗ್ರಹನ ನೀವು ತೊಳೆದು ಪೂಜೆ ಮಾಡಿ, ಅಂದರೆ ಸ್ನಾನ ಮಾಡಿಸ್ಬೇಕಾಗುತ್ತೆ ಗಣಪತಿ ವಿಗ್ರಹಕ್ಕೆ. ನೀವು ಗಣಪತಿ ವಿಗ್ರಹಕ್ಕೆ ಸ್ನಾನ ಮಾಡಿಸಿದ ನಂತರ ಹಾಲು, ಹಣ್ಣು, ನೈವೇದ್ಯ ಇಟ್ಟು ನಮ್ಮ ಋಣಗಳು, ಅಂದರೆ ನಮ್ಮ ಜನ್ಮ ಜನ್ಮಾಂತರದಿಂದ ಬಂದಿರೋಂಥ ಋಣಾತ್ಮಕ ದೋಷಗಳಿದ್ದರೆ, ಸಾಲದ ದೋಷಗಳಿದ್ದರೆ, ಅಥವಾ ನಮ್ಮ ಮನೆಯಲ್ಲಿ ಪಾಪಕರ್ಮಗಳಿಂದ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಯಾವುದು ನೆರವೇರ್ತಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಆ ಋಣಗಳೆಲ್ಲ ತೀರಿಸಿ ನಮ್ಮ ಮನೆಯಲ್ಲಿ ಶುಭ ಕಾರ್ಯ ನೆರವೇರೋ ಥರ ನೀವು ಮಾಡಿ ಅಂತ ಕೇಳ್ಕೊಬೇಕಾಗುತ್ತೆ. ಅದರಲ್ಲೂ ಗಣೇಶನಿಗೆ ಅವತ್ತಿನ ದಿನ ಮಂಗಳವಾರ ದಿನ ನೀವು ಬಿಳಿಯ ಹೂಗಳಿಂದ, ಅಂದರೆ ನೀವು ಮುಖ್ಯವಾಗಿ ನಾನು ಹೇಳೋದು ಬಿಳಿ ಹೆಕ್ಕದ ಹೂವನ್ನು ನೀವು ತಂದು ಅದನ್ನು ನೀವು ಗಣೇಶನಿಗೆ ಮಾಲೆ ಮಾಡಿ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಮನೆಯ ಮುಂಭಾಗಲಲ್ಲಿ ಏನಾದ್ರೂ ನೀವು ಮಂಗಳವಾರ ದಿನ ಹುಣ್ಣಿಮೆ ದಿನ ನೀವು ತೋರಣ ಮಾಡಿ ಕಟ್ಟೋದ್ರಿಂದ ಮನೆಯಲ್ಲಿ ಸಾಲ ಜಾಸ್ತಿ ಆಗಿದ್ದರೆ ಹೋಗುತ್ತೆ, ಜಗಳ ಕಡಿಮೆ ಆಗುತ್ತೆ, ಆಮೇಲೆ ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿ ಕೈಗೂಡುತ್ತೆ. ಆಮೇಲೆ ನೀವು ಯಾವುದಾದ್ರೂ ಪ್ರಮೋಷನ್ಗಳಿಗೆಲ್ಲ ಹುಡುಕಾಟ ಮಾಡ್ತಿದ್ರೆ ಅದು ನಿಮಗೆ ಸಿದ್ಧಿ ಆಗೋದಕ್ಕೆ ಮಂಗಳವಾರ ನಿಮಗೆ ಸಹಾಯ ಮಾಡುತ್ತೆ. ಅದರಲ್ಲೂ ಮಂಗಳವಾರ ಮೂರು ವಿಶೇಷಗಳಿಂದ ಕೂಡಿದೆ. ಏನಂದರೆ ಅವತ್ತಿನ ದಿನವೇ ಬನದ ಹುಣ್ಣಿಮೆ ಆಗಿದೆ, ಅವತ್ತಿನ ದಿನವೇ ಹನುಮ ಜಯಂತಿ ಇದೆ, ಅವತ್ತಿನ ದಿನವೇ ಗಣಪತಿ ಪೂಜೆ ಇದೆ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರೂ ಕೂಡ ಮಂಗಳವಾರ ದಿನ ಗಣಪತಿ ಆರಾಧನೆನ ಮಾಡಿ. ಅದರಲ್ಲೂ ಗಣಪತಿಗೆ ವಿಶೇಷವಾಗಿ ಮಂಗಳವಾರ ದಿನ ನೀವು ನೈವೇದ್ಯನ ನೀವು ಇಟ್ಟು, ಅದರಲ್ಲೂ ಕಡಲೆಕಾಳು ಉಸ್ಲಿನ ನೀವು ಇಟ್ಟು ಗಣಪತಿನ ನೀವು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಬೇಗ ಸಿದ್ಧಿ ಆಗುತ್ತೆ. ಅದರಲ್ಲೂ ನೀವು ಮೋದಕ ಇಡ್ಬೋದು. ಅಕಸ್ಮಾತ್ ನಿಮಗೆ ಮೋದಕ ಎಲ್ಲ ಇಡೋಕ್ಕಾಗಲಿಲ್ಲ ಅಂದರೆ ನೀವು ಲಾಡುನ ಇಡ್ಬೋದು, ಹಳದಿ ಕಲರ್ದು ಲಾಡು ಇಡ್ಬೋದು. ಸಾರಿ, ಇಲ್ಲ ಅಂದರೆ ನೀವು ದೂದ್ ಪೀಡ ಇಡ್ಬೋದು. ಅಂದರೆ ಬಿಳಿಯ ಬಣ್ಣದ್ದು ದೂದ್ ಪೀಡ ಕೂಡ ಇಡ್ಬೋದು. ಯಾಕಂದರೆ ಗಣಪತಿನ ನಾವು ಹೆಚ್ಚು ಹೆಚ್ಚು ಪ್ರಾರ್ಥನೆ ಮಾಡೋದ್ರಿಂದ, ಅದರಲ್ಲೂ ಬಿಳಿ ವಸ್ತುಗಳು, ಬಿಳಿ ಹೂವುಗಳಿಂದ ನಾವು ಅವತ್ತಿನ ದಿನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಎಂಥದ್ದೇ ಸಾಲಗಳಿರಲಿ ಖಂಡಿತವಾಗ್ಲೂ ಸಾಲ ತೀರಿಸೋದಕ್ಕೆ ಸಹಾಯ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ನೋಡಿ, ಈ ಮಂತ್ರನ ನೀವು ಅವತ್ತಿನ ದಿನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ 108 ಸರಿ ಯಾರ್ಯಾರು ಸಾಲ ಮಾಡಿದ್ದೀರಾ, ನಮ್ಮ ಕೈಯಲ್ಲಿ ಸಾಲ ತೀರ್ಸೋಕ್ಕಾಗ್ತಾಯಿಲ್ಲ, ನಮಗೆ ನಾವು ಈ ಸಾಲದಿಂದ ಋಣಮುಕ್ತರಾಗಬೇಕು ಅಂತ ಅಂದಾಗ ಈ ಗಣಪತಿಯ ಋಣಮುಕ್ತ ವಿಮೋಚನಾ ಮಂತ್ರನ ನೀವು ಹೇಳ್ಕೊಬೇಕಾಗುತ್ತೆ. ಅದರಲ್ಲೂ ನೋಡಿ, ಆ ಮಂತ್ರ ಈ ರೀತಿ ಇದೆ: ಓಂ ಗ್ಲಂ ಗಣಪತಿಯೇ ಮಮ ಋಣ ವಿಮೋಚನಾರ್ಥ ಪ್ರಸನ್ನಂ ಕುರುಕುರು ಸ್ವಾಹ ಅಂತ ನೀವು ಹೇಳ್ಕೊಳ್ಳೋದ್ರಿಂದ ಪ್ರತಿಯೊಂದೂ ನಿಮಗೆ ಎಷ್ಟು ವರ್ಷದಿಂದ ನೀವು ಸಾಲದ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರೋ ಅದೆಲ್ಲ ಬಿಡುಗಡೆ ಆಗುತ್ತೆ. ಅಂದರೆ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಗಣೇಶ ನಿಮಗೆ ಸಾಲ ತೀರಿಸೋದಕ್ಕೆ ಸಹಾಯ ಮಾಡ್ತಾರೆ. ಅದರಲ್ಲೂ ನೀವು ಮಂಗಳವಾರ ದಿನ ನೀವು ನಿಮ್ಮ ಸುತ್ತಮುತ್ತ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬಿಳಿ ಎಕ್ಕದ ಹೂವಿದು ಹಾರನ ಗಣಪತಿಗೆ ಕೊಟ್ಟು, ಅದರಲ್ಲೂ ನೀವು ಏನಾದರೂ ಅಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಬಿಳಿ ಬಣ್ಣದಿಂದ ಕೂಡಿರುವಂಥ ಯಾವುದೇ ಸಿಹಿನ ನೀವು ಅಲ್ಲಿ ಹಂಚಿ ಬರೋದ್ರಿಂದ, ಅದರಲ್ಲೂ ನೀವು ಮುಖ್ಯವಾಗಿ ದೇವಸ್ಥಾನಕ್ಕೆ ಹೋದಾಗ ತೆಂಗಿನಕಾಯಿನ ನೀವು ಗಣೇಶನಿಗೆ ಜೋಡಿ ತೆಂಗಿನಕಾಯಿನ ನೀವು ಗಣಪತಿಗೆ ನೀವು ಕೊಟ್ಟು ನೈವೇದ್ಯ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸಾಲ ಎಂಥದ್ದೇ ಇರಲಿ ಅದು ತೀರಿಸೋದಕ್ಕೆ ಸಹಾಯ ಮಾಡ್ತಾರೆ ಅಂತ ತಿಳಿಸ್ತೀನಿ. ಯಾಕಂದರೆ ಸ್ನೇಹಿತರೆ, ತುಂಬ ವಿಶೇಷ ಯೋಗದಲ್ಲಿ ಬಂದಿರೋದ್ರಿಂದ ಇಂಥ ದಿನದಲ್ಲಿ ನಾವು ಗಣಪತಿ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಆಮೇಲೆ ಏನು ಗೊತ್ತಾ ಸ್ನೇಹಿತರೆ, ಇಲ್ಲಿ ನೀವು ದೊಡ್ಡ ಆಡಂಬರ ಪೂಜೆ ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿರೋಂಥ ಪುಟ್ಟ ಗಣಪತಿಗೆ ಒಂದಿಷ್ಟು ಬಿಳಿಯ ಗಂಧ, ಅಂದರೆ ಗಂಧಕ್ಕೆ ನೀವು ಯಾವುದೇ ರೀತಿ ಏನು ಬೆರೆಸಬಾರ್ದು. ಬಿಳಿ ಗಂಧನ ನೀವು ಲೇಪನ ಮಾಡಿ ನೀವು ನಿಮ್ಮ ಮನೆಯಲ್ಲಿರೋಂಥ ಮಲ್ಲಿಗೆ ಹೂವು ಆಗಿರ್ಬೋದು, ಬಿಳಿ ಎಕ್ಕದ ಹೂವನ್ನ ಒಂದು 9ನ ಅಥವಾ ಒಂದು 11ನ ಗಣೇಶನ ಮುಂದೆ ಇಟ್ಟು, ಅಕಸ್ಮಾತ್ ನಿಮ್ಮ ಮನೇಲಿ ಫೋಟೋ ಇದ್ದರೆ ನೀವು ಬಿಳಿ ಎಕ್ಕದ ಹೂವುದು ಹಾರನ ನೀವು ಮನೆ ಬಾಗಿಲಿಗೆ ಮತ್ತು ದೇವರ ಫೋಟೋಕ್ಕೆ ಹಾಕಿ ನಿಮ್ಮ ಮನೆಯಲ್ಲಿರೋವಂಥ ನೈವೇದ್ಯ, ಅಕಸ್ಮಾತ್ ನಿಮ್ಮ ಮನೇಲಿ ಏನೂ ಇಲ್ಲ ಅಂದರೆ ನೀವು ಹಾಲು, ಬಿಳಿ ಬಣ್ಣದಿಂದ ಕೂಡಿರೋಂಥ ಹಾಲಿಗೆ ಸ್ವಲ್ಪ ಕಲ್ಸಕ್ಕರೆ, ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ಕುಟ್ಬಿಟ್ಟು ನೀವು ಹಾಕಿ ನೈವೇದ್ಯಕ್ಕೆ ಗಣೇಶನಿಗೆ ಇಟ್ಟು ನೀವು ಅವತ್ತಿನ ದಿನ ನಾನು ಕೊಟ್ಟಿರೋಂಥ ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಎಂಥದ್ದೇ ಸಾಲ ಇದ್ದರೂ ಪರಿಹಾರ ಆಗುತ್ತೆ. ಅಕಸ್ಮಾತು ನಿಮ್ಮ ಮನೆಯಲ್ಲಿ ಋಣ ಜಾಸ್ತಿ ಅಂದರೆ ಋಣ ಬಾಧೆಗಳು ಜಾಸ್ತಿ ಇದ್ದು, ನಿಮ್ಮ ಮನೆಯಲ್ಲಿ ಕಾಯಿಲೆ ಕಸಾಲೆಗಳು ಜಾಸ್ತಿ ಆಗಿದ್ದು ಅಥವಾ ಸಾಲ ಸೋಲ ಜಾಸ್ತಿ ಆಗಿದ್ದು, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳು ನೆರವೇರ್ತಾ ಇಲ್ಲ ಅಂದರೆ, ನೆಮ್ಮದಿ ಇಲ್ಲ ಅಂದರೆ, ಜಗಳ ಆಗ್ತಾ ಇದೆ ಅಂತ ಅಂದರೆ ಅಂಥವರು ಕೂಡ ಈ ಗಣಪತಿ ಮಂತ್ರನ ಖಂಡಿತವಾಗ್ಲೂ ಹೇಳ್ಕೊಬೇಕು. ಯಾಕಂದರೆ ನಾವು ಹೋದ ಜನ್ಮದಲ್ಲಿ ಏನಾದ್ರೂ ಯಾರ ಹತ್ರನಾದರೂ ಸಾಲ ಮಾಡಿ ಅವರಿಗೆ ನಾವು ದುಡ್ಡನ್ನು ವಾಪಸ್ ಕೊಡ್ದಲೇ ಇದ್ದರೆ ಈ ಜನ್ಮದಲ್ಲಿ ನಾವು ಸಾಲಗಾರರಾಗಿರ್ತೀವಿ, ತುಂಬಾ ಸಾಲ ಮಾಡಿರ್ತೀವಿ. ಅದಕ್ಕೋಸ್ಕರ ಆ ಋಣಗಳೆಲ್ಲ ತೀರಬೇಕು ಅಂದಾಗ ನಾವು ಈ ರೀತಿ ಪುಟ್ಟ ತಂತ್ರನ ಮಾಡ್ಕೊಬೇಕಾಗುತ್ತೆ. ಸ್ನೇಹಿತರೆ, ತುಂಬ ಸರಳವಾದದ್ದು. ನಿಮಗೆ ನಿಜವಾಗ್ಲೂ ಸಮಸ್ಯೆಯಲ್ಲಿದೆ ಅಂತ ಅಂದರೆ ಖಂಡಿತವಾಗ್ಲೂ ನೀವು ಈ ಪರಿಹಾರನ ಮಾಡ್ಕೊಬೋದು. ಸ್ನೇಹಿತರೆ, ಮತ್ತೊಂದು ವಿಷಯ ಏನಂತ ಅಂದರೆ, ನೋಡಿ ಸ್ನೇಹಿತರೆ, ನಾನು ಇಲ್ಲಿ ನಿಮಗೆ ಯಾವುದೇ ಆಗಲಿ ಇಂಥದ್ದೇ ಮಾಡ್ಕೊಳ್ಳಿ, ಇದನ್ನೇ ಮಾಡ್ಕೊಳ್ಳಿ, ಅಥವಾ ಇದರಿಂದ ಮಾಡೋದ್ರಿಂದ ನೀವು ಕೋಟ್ಯಾಧೀಶ್ವರ ಆಗ್ಬಿಡ್ತೀರಾ, ಅಥವಾ ನಿಮ್ಮ ಸಾಲ ಬಂದು ಏನು ದೇವರೇ ಬಂದು ನಿಂತ್ಕೊಂಡು ನಿಮಗೆ ಸಾಲ ತೀರಿಸ್ಬಿಡ್ತಾನೆ ಅಂತ ನನಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಏನೇ ಒಂದನ್ನು ಹೇಳ್ಕೊಡ್ತೀವಿ ಅಂತಂದರೆ ಅದು ನಮಗೆ ಗೊತ್ತಿರೋ ಅಂಥ ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಬರೆದಿರೋಂಥ ಗ್ರಂಥಗಳಲ್ಲಿರೋಂಥ ಪುಟ್ಟ ಪುಟ್ಟ ತಂತ್ರಗಳಿರ್ಬೋದು, ಪುಟ್ಟ ಪುಟ್ಟ ಪೂಜೆಗಳಿಗೆ ಪರಿಹಾರಗಳಿರ್ಬೋದು, ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೊಬೋದು ಅಂತ ನಾವು ಬೇರೆಯವರಿಂದ ತಿಳ್ಕೊಂಡು, ನಾವು ಸ್ವತಃ ಓದಿ ತಿಳ್ಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಹೊರತು ಇಲ್ಲಿ ಯಾವುದೇ ರೀತಿ ನಿಮಗೆ ಮೂಢನಂಬಿಕೆಯನ್ನು ಸೃಷ್ಟಿ ಮಾಡೋದಾಗಲಿ ಅಥವಾ ನಾನು ಹೇಳೋದ್ರಿಂದ ನಿಮಗೆ ನೀವು ಅಂದ್ಕೊಂಡಿದ್ದೆಲ್ಲ ನಾಳೆನೇ ಆಗಿಬಿಡುತ್ತೆ ಅಂತ ಖಂಡಿತವಾಗ್ಲೂ ನಾನು ನಿಮ್ಮಲ್ಲಿ ಮೂಢನಂಬಿಕೆನ ಸೃಷ್ಟಿ ಮಾಡೋದಿಲ್ಲ. ಯಾಕಂದರೆ ನಾನು ಒಂದು ವಿಡಿಯೋ ಮಾಡ್ತೀನಿ ಅಂತಂದರೆ ನಾನು ಕೂಡ ಕಷ್ಟಪಟ್ಟು ಓದಿ ತಿಳ್ಕೊಂಡು ನಾಲ್ಕಾರು ಜೊತೆ ವಿಚಾರಿಸಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾಕಂದರೆ ಮೊನ್ನೆ ದಿನ ಒಬ್ಬರು ನನಗೆ ಕಮೆಂಟ್ ಸೆಕ್ಷನಲ್ಲಿ ಬೇರೆ ಯಾವುದೋ ರೀತಿಯಲ್ಲಿ ಕೇಳಿದರು. ಯಾಕಂದರೆ ಒಂದು ವಿಡಿಯೋ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂದರೆ ಸ್ನೇಹಿತರೆ, ಅವರ ಶ್ರಮ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ನಾವೂ ಅಷ್ಟೇ ಒಂದು ಧರ್ಮನ ನಾವು ಧರ್ಮದ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ ಅದರಿಂದ ಯಾರ ಜನರ ಭಾವನೆಗಳಿಗೆ ಧಕ್ಕೆ ಆಗೋದಾಗಲಿ ಅಥವಾ ಅವರ ನಂಬಿಕೆಗೆ ನಾನು ಮೋಸ ಮಾಡೋ ಅಂಥದ್ದಾಗಲಿ ಖಂಡಿತವಾಗ್ಲೂ ಮಾಡೋದಿಲ್ಲ. ಯಾಕಂದರೆ ನಾವು ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ ಅಂದರೆ ಅದು ನಮಗೆ ಒಂದು ಹೆಮ್ಮೆಯ ಪ್ರತೀಕ ಆಗಿರುತ್ತೆ. ನಾವು ಒಂದು ವಿಚಾರನ ತಿಳಿಸ್ಕೊಡ್ತೀವಿ ಅಂತಂದರೆ ಅದರಿಂದ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ 1000 ವರ್ಷ ಆಯಸ್ಸು ಅನ್ನೋ ರೀತಿ ನಮಗೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ತಂತ್ರಗಳನ್ನ ಅಥವಾ ಪುಟ್ಟ ಪುಟ್ಟ ವಿಚಾರಗಳನ್ನ ನಾವು ಪ್ರಯತ್ನ ಪಟ್ಟಾಗ ಯಾವುದೋ ಒಂದು ಪುಟ್ಟ ವಿಚಾರ ನಮಗೆ ಸಕ್ಸಸ್ ಆಗ್ಬೋದು. ಈ ಜೀವನದಲ್ಲಿ ನಾನಾ ರೀತಿ ಸಮಸ್ಯೆಗಳಿರುತ್ತೆ. ಎಲ್ಲ ಸಮಸ್ಯೆಗೂ ಒಂದೇ ಪರಿಹಾರ ಆಗೋದಿರಲ್ಲ. ಯಾಕಂದರೆ ನೋಡಿ, ಒಂದು ಉದಾಹರಣೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ವ್ಯಕ್ತಿ ಅಂದರೆ ಒಂದೇ ಡೇಟಲ್ಲಿ ಹುಟ್ಟಿರ್ತಾರೆ. ಹಾಗಂತೇಳಿ ಒಂದೇ ನಕ್ಷತ್ರ, ಒಂದೇ ದಿನ, ಒಂದೇ ಎಲ್ಲ ನಕ್ಷತ್ರ ಇರ್ಬೋದು, ಜನ್ಮರಾಶಿ ಎಲ್ಲ ಪ್ರತಿಯೊಂದು ಒಂದೇ ಥರ ಇದ್ರೂ, ಆದರೆ ಒಬ್ಬ ಶ್ರೀಮಂತ ಆಗಿರ್ತಾನೆ, ಒಬ್ಬ ಬಡವ ಆಗಿರ್ತಾನೆ. ಆದರೆ ಅವನ ಜಾತಕದ ದೋಷಗಳು ಮತ್ತು ಅವನು ಕೇಳ್ಕೊಂಬಂದಿರೋ ಪುಣ್ಯದ ಫಲಗಳ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಯ ಭವಿಷ್ಯ ನಿರ್ಧಾರ ಆಗಿರುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಒಳ್ಳೆ ಡೇಟಲ್ಲೇ ಹುಟ್ಟಿರ್ಬೋದು, ಅವನು ಕೋಟ್ಯಾಧೀಶ್ವರ ಆಗಿರ್ಬೋದು, ಒಬ್ಬ ಬಡವ ಆಗಿರ್ಬೋದು. ಆದರೆ ನಮ್ಮ ಹಣೆಯ ಬರಹದಲ್ಲಿ ಯಾವ್ಯಾವ ಕರ್ಮಕ್ಕೆ ತಕ್ಕಂತೆ ಪ್ರತಿಫಲದ್ದು ಜೀವನ ನಾವು ನಡೆಸ್ತಾ ಇರ್ತೀವಿ. ಆದರೆ ಕೆಲವೊಂದು ವ್ಯಕ್ತಿಗಳಿಗೆ ಕೆಲವೊಂದು ಕರ್ಮಗಳು ಹರಿಯೋದಕ್ಕೆ ಅಂಥದ್ದೇ ಪೂಜೆ ಮಾಡಿದಾಗ ಮಾತ್ರ ಅವರಿಗೆ ಆ ಕರ್ಮ ಹರಿದಿರುತ್ತೆ. ಆದರೆ ನಮಗೆ ಗೊತ್ತಿರಲ್ಲ ಯಾವುದರಿಂದ ಬೇಗ ಹರಿಯುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಸರ್ವೇ ಸಾಮಾನ್ಯವಾಗಿ ಪ್ರತಿದಿನ ನಾವು ನಮ್ಮ ಹಿಂದೂ ಧರ್ಮದಲ್ಲಿರೋಂಥ ಪೂಜೆ ಪುನಸ್ಕಾರಗಳು, ಮಂತ್ರಗಳನ್ನ ನಾವು ಮಾಡ್ತಾ ಹೋಗ್ತಾ ಹೋಗ್ತಾ ನಮ್ಮ ಜೀವನದಲ್ಲಿ ಮಾಡಿರೋಂಥ ಪಾಪಕರ್ಮಗಳು ದಿನಕ್ರಮೇಣ ಒಂದಲ್ಲ ಒಂದು ರೀತಿಲಿ ಕರಗುತ್ತಾ ಹೋಗುತ್ತೆ, ಅದು ನಿವಾರಣೆ ಆಗುತ್ತಾ ಹೋಗುತ್ತೆ. ಅದು ಯಾವತ್ತೂ ಅವನ ನಮ್ಮ ಹಣೆ ಬರದಲ್ಲಿ ನಾವು ಮಾಡಿರೋ ಪಾಪ ನಿವಾರಣೆ ಆದಾಗ ನಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ರೂಪದಲ್ಲಿ, ಯಾವುದೋ ವ್ಯಕ್ತಿ ರೂಪದಲ್ಲಿರ್ಬೋದು, ಯಾವುದೋ ವಸ್ತುವೊಂದು ರೂಪದಲ್ಲಿರ್ಬೋದು, ಯಾವುದೋ ರೂಪದಲ್ಲಿ ಭಗವಂತ ನಮ್ಮನ್ನು ಕಾಪಾಡ್ತಾನೆ, ಬಂದು ಸಹಾಯ ಮಾಡ್ತಾನೆ. ಯಾಕಂದರೆ ಪ್ರತಿಯೊಂದು ಜೀವಿ ಕೂಡ ನಂಬಿಕೆಯಿಂದನೇ ನಾವು ದೇವರನ್ನ ಪೂಜಿಸೋದು. ಈಗ ಸಾವಿರಾರು ಜನ, ಲಕ್ಷಾಂತರ ಜನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಪೂಜೆ ಮಾಡಿದವರೆಲ್ಲ ಭಗವಂತನ ಕಣ್ಣಾರೆ ನೋಡಿದಾರಾ? ಯಾರು ಕಣ್ಣಾರೆ ನಾನು ಇದೇ ಥರ ನೋಡಿದ್ದೀನಿ ಅಂತ ಯಾರು ಎದೆ ತಟ್ಕೊಂಡು ಹೇಳೋಕ್ಕಾಗುತ್ತೆ ಹೇಳಿ? ಯಾವುದನ್ನೇ ಆಗಲಿ ಒಂದು ನಿಗೂಢವಾದ ಶಕ್ತಿ ನಮ್ಮ ಜೊತೆ, ನಮ್ಮ ಬೆನ್ನಿಂದೆ, ನಮ್ಮ ಮನಸ್ಸಿನ ಜೊತೆ, ನಮ್ಮ ಅಕ್ಕಪಕ್ಕದಲ್ಲಿರುತ್ತೆ. ಅದನ್ನು ನಾವು ಕೇಂದ್ರೀಕರಿಸಿ ನಾವು ನಮ್ಮ ಮನಸ್ಸಿಗೆ ಬಂದಂಥ ರೀತಿಲಿ ನಾವು ಭಗವಂತನ ಆರಾಧನೆ ಮಾಡೋದ್ರಿಂದ ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯ ಮಾಡುತ್ತೆ. ನೋಡಿ ಸ್ನೇಹಿತರೆ, ನೀವು ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ನಾನು ಮಾಡೋವಂಥ ವಿಡಿಯೋ ಚೆನ್ನಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಹೇಳಿ, ಇಲ್ಲ ಶ್ವೇತು ನೀವು ನನಗೆ ಮೂಢನಂಬಿಕೆನ ಸೃಷ್ಟಿ ಮಾಡ್ತಿದ್ದೀರಾ ಅಂತ ಖಂಡಿತವಾಗ್ಲೂ ಹೇಳಿ. ಯಾಕಂದರೆ ನೀವು ವಿಡಿಯೋ ನೋಡೋದು, ಅದನ್ನು ನೋಡಿದಾಗ ಹೌದು ನೀವು ಮೂಢನಂಬಿಕೆನ ನನ್ನಲ್ಲಿ ಸೃಷ್ಟಿ ಮಾಡ್ತಿದ್ದೀರಾ ಅಂತ ದಯವಿಟ್ಟು ಹೇಳ್ತೀನಿ. ನಾನು ಇವತ್ತಿನ ತನಕ ನಾನು ಮಾಡಿರೋವಂಥ ಪ್ರತಿಯೊಂದು ವಿಡಿಯೋದಲ್ಲೂ ಯಾವತ್ತೂ ಮೂಢನಂಬಿಕೆನ ಸೃಷ್ಟಿ ಮಾಡಿ ಅವರ ಭಾವನೆಗಳಿಗೆ ಧಕ್ಕೆ ಆಗುವಂಥದ್ದು ಖಂಡಿತವಾಗ್ಲೂ ಮಾಡ್ತಿಲ್ಲ. ಯಾಕಂದರೆ ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬ ಕಷ್ಟಪಟ್ಟು ಮಾಡ್ತೀನಿ. ಯಾಕಂದರೆ ವಿಚಾರಗಳನ್ನ ತಿಳ್ಕೊಂಡು ಯಾರೋ ಒಬ್ರಿಗೆ ಅದರಿಂದ ಒಳ್ಳೆಯದಾದಾಗ ಅದರಿಂದ ಸಿಗೋ ಪ್ರತಿಫಲ ನನಗೆ ನನ್ನ ರಾಯರಿಗೆ ಅರ್ಪಣೆ ಮಾಡ್ತೀನಿ. ಯಾಕಂದರೆ ಯಾವುದೇ ಒಂದು ಸೇವೆನ ನಾವು ಮಾಡಬೇಕು ಅಂದರೆ ನಿಷ್ಕಲ್ಮಶವಾದ ಶುದ್ಧ ಮನಸ್ಸಿಂದ ಮಾಡಬೇಕು. ನೋಡಿ, ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ದಯವಿಟ್ಟು ನೋಡಿಬಿಟ್ಟು ಸುಮ್ಮನಾಗ್ಬಿಡಿ. ಅದನ್ನು ಬಿಟ್ಬಿಟ್ಟು ನೋಡಿದ ನಂತರ ನೀವು ಕಮೆಂಟ್ ಸೆಕ್ಷನಲ್ಲಿ ಕೆಟ್ಟದಾಗೆಲ್ಲ ಮೆಸೇಜ್ನ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ನಾನು ಯಾವತ್ತೂ ಅಷ್ಟೇ ಬೇರೆಯವ್ರ ಭಾವನೆಗಳಿಗೆ ಧಕ್ಕೆ ಆಗುವಂಥ ವಿಚಾರಗಳನ್ನ ನಾನು ಯಾವತ್ತೂ ತಿಳಿಸೋದಿಲ್ಲ. ಯಾಕಂದರೆ ನೋಡಿ, ಮೊನ್ನೆ ನಾನು ನಿಮಗೆ ಮುಡುಪು ಅನುಷ್ಠಾನನ ನಿಮಗೆ ಹೇಳ್ಕೊಟ್ಟಿದ್ದೀನಿ ಅಂತಂದರೆ ಅದನ್ನು ನಾನು ಕ್ರಮಬದ್ಧವಾಗಿ ಅರ್ಚಕರ ಹತ್ರ ತಿಳ್ಕೊಂಡಾಗ ನಾನು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅದನ್ನು ಹೇಳ್ತೀನಿ ಅಂದರೆ, ನೋಡಿ, ಇವಾಗ ನಿಮ್ಗೆ ಯಾವುದೋ ಒಂದು ಸಮಸ್ಯೆಯಲ್ಲಿ ನೀವು ಸಿಗಾಕೊಂಡಿದ ತಕ್ಷಣ ನಿಮ್ಗೆ ಏನು ಅನಿಸುತ್ತೆ ಅಂತಂದರೆ, ನೀವು ಯೋಚನೆ ಮಾಡ್ತಾ ಇರ್ತೀರ. ಆ ಕ್ಷಣ ದೊಡ್ಡವರು ನಮ್ಮನೆ ದೊಡ್ಡವರು ಹಿರಿಯರು ಇರ್ತಿದ್ರು. ಅವತ್ತಿನ ದಿನ ನಿಮ್ಗೇನಾದ್ರೂ ಇಲ್ಲ ಇವತ್ತು ನಮ್ಮ ಮನೇಲಿ ಯಾವುದೋ ಒಂದು ಆರೋಗ್ಯ ಸಮಸ್ಯೆಯಲ್ಲಿ ನರಳ್ತಾ ಇರ್ತೀರ. ಆ ಕ್ಷಣ ತುಂಬ ದೊಡ್ಡ ಸಮಸ್ಯೆ ಇಕ್ಕಟ್ಟಲ್ಲಿರ್ತೀರ. ಆ ಕ್ಷಣ ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆಗ ಮನೆಯಲ್ಲಿರೋಂಥ ಹಿರಿಯರು ಮನೇಲಿ ಹಳದಿ ಬಟ್ಟೆನ ತೊಗೊಂಡು ಅದಕ್ಕೆ 1 ರೂಪಾಯೋ ಅಥವಾ 2 ರೂಪಾಯೋ ಅವ್ರ ಮನೇಲಿ ಎಷ್ಟು ದುಡ್ಡಿರುತ್ತೋ ಅಷ್ಟನ್ನು ನೀವು ಹಳದಿ ಬಟ್ಟೆಯಲ್ಲಿ ಕಟ್ಬಿಟ್ಟು ಕುಲದೇವರಿಗೆ ಹರಕೆ ಕಾಸನ್ನು ಕಟ್ಬಿಟ್ಟು ಮಡಗೋದ್ರಿಂದ ಎಷ್ಟೋ ಜೀವಗಳು ಉಳಿದಿರುತ್ತೆ, ಎಷ್ಟೋ ಸಮಸ್ಯೆಗಳೆಲ್ಲ ಪರಿಹಾರ ಆಗಿರುತ್ತೆ. ಹಾಗಂತ ಹೇಳಿ ಅವರೆಲ್ಲ ಮಾಡ್ತಿದ್ದಿತ್ತು ಸುಮ್ಮನೆ ತಿಳುವಳಿಕೆಯಿಂದಲೇ ಮಾಡ್ತಾ ಇರಲಿಲ್ಲ. ಪ್ರತಿಯೊಂದಕ್ಕೂ ಒಂದು ಕಾರಣ ಇರುತ್ತೆ. ಆ ಕಾರಣನ ಅಂಥ ವಿದ್ಯಾಭ್ಯಾಸ ಇಲ್ದಿದ್ದಂಥವ್ರು ಎಷ್ಟೋ ಜನ ಹಿಂದ್ಲು ಕಾಲದಿಂದನೂ ಅಂಥದ್ದನ್ನೆಲ್ಲ ಪದ್ಧತಿಗಳನ್ನ ರೂಢಿಸ್ಕೊಂಬಂದಿರೋದು. ಆದರೆ ಈಗಿನ ತಕ್ಕಂಗೆ ಕಾಲಕ್ಕೆ ತಕ್ಕಂತೆ ಪೂಜಾ ವಿಧಾನಗಳು ಸ್ವಲ್ಪ ಬೇರೆ ಥರ ಆಗಿರುತ್ತೆ. ದೇವ್ರನ್ನ ನಾವು ಪ್ರಾರ್ಥನೆ ಮಾಡೋದಕ್ಕೆ ಒಂದು ದಾರಿನ ನಾವು ಈ ರೀತಿಯಲ್ಲ ಈ ರೀತಿ ಮಾಡ್ಬೋದು ಅಂತ ನಾವು ತಿಳಿಸ್ಬೋದೇ ಹೊರತು ಅದನ್ನು ನಾವು ಹೇಳಿ ಯಾರನ್ನು ಬಕ್ರ ಮಾಡಿ, ಯಾರಿಗೋ ಬೇಜಾರು ಮಾಡಿ, ಯಾರಿಗೋ ನೋವು ಕೊಟ್ಟು, ಯಾರೋ ಭಾವನೆಗಳ ಜೊತೆ ಆಟ ಆಡಿ, ಇಲ್ಲ ನಿಮಗೆ ಈ ಪೂಜೆ ಮಾಡೋದ್ರಿಂದ ನಾನು ಬೇರೆಯವ್ರ ಥರ ನಿಮಗೆ ಕೋಟಿ ರೂಪಾಯಿ ಸಿಕ್ಬಿಡುತ್ತೆ, ಲಕ್ಷಾಂತರ ರೂಪಾಯಿ ಸಿಕ್ಬಿಡುತ್ತೆ, ಚಿನ್ನದ ಒಡವೆಗಳು ನೀವು ತೊಗೊಂಬಿಡ್ಬೋದು, ಕಾರ್ ತೊಗೊಂಬಿಡ್ಬೋದು, ಬಂಗ್ಲೆಗಳು ತೊಗೊಂಬಿಡ್ಬೋದು ಅಂತ ಎಲ್ಲನೂ ನಾನು ನಿಮಗೆ ಆಶ್ವಾಸನೆ ಕೊಡೋಕ್ಕೆ ನಾನು ಯಾರು, ನಾನೇನು ದೇವ್ರಾ? ನಾನು ಮಾಡಿದ ತಕ್ಷಣ ನಿಮಗೆಲ್ಲ ಸಿಕ್ಬಿಡುತ್ತೆ ಅಂತ ಹೇಳೋಕ್ಕೆ? ನೋಡಿ, ಭಗವಂತನ ಸೇವೆ ಬೆಳಗ್ಗೆಯಿಂದ ಸಂಜೆವರೆಗೂ ಸೇವೆ ಮಾಡೋರಿಗೆ ಭಗವಂತ ಕೂಡ ಒಲ್ದಿರೋಲ್ಲ. ಆದರೆ ಭಗವಂತನ ನೀವು ಒಲಿಬೇಕು ಅಂದರೆ ಒಂದೇ ಒಂದು ನಿಮಿಷ ಸಾಕು. ಶುದ್ಧವಾದ ಮನಸ್ಸಿಂದ, ಅಂತರಂಗದ ಮನಸ್ಸಿಂದ ನೀವು ಪ್ರಾರ್ಥನೆನ, ಭಗವಂತ ನೀನು ನನ್ನ ಜೊತೆ ಕಷ್ಟ ಸುಖದ ಜೊತೆ ನೀನು ಇರುವಂಥ ಭಗವಂತನ ನೀವು ಪ್ರಾರ್ಥನೆ ಮಾಡಿದಾಗ ಭಗವಂತ ವರ್ಷಾನುಗಟ್ಟಲೆ ಪೂಜೆ ಮಾಡಿರೋರಿಗೆ ಒಲಿಯೋದಕ್ಕಿಂತ ಒಂದು ಮಂತ್ರ ಹೇಳಿರೋರಿಗೆ ಭಗವಂತ ಅಸ್ತು ಅಂದ್ಬಿಡ್ತಾನೆ. ಯಾಕಂದರೆ ಅವನು ಭಗವಂತ ಎಲ್ಲರ ಹೃದಯದ ಆತ್ಮನ ನೋಡಿ ಬರ್ತಾನೆ. ಇಷ್ಟೇ ನೀವು ಭಗವಂತನ ಸೇವೆ ಮಾಡೋದಕ್ಕೆ ಒಂದು ಕಾರಣ ಆಗಿರುತ್ತೆ. ಯಾಕೆ ಇವತ್ತು ಇದನ್ನು ಹೇಳ್ತೀನಿ ಅಂದರೆ, ನಿಜವಾಗ್ಲೂ ಸ್ನೇಹಿತರೆ ನಂಗೆ ತುಂಬಾ ನೋವಾಯಿತು. ಯಾಕಂದರೆ ನೀವೇ ನೋಡ್ತಾ ಇದ್ದೀರಾ, ನಾನು ಒಂದೂವರೆ ವರ್ಷ ಆಯ್ತಾ ಬಂತು. ಒಂದೂವರೆ ವರ್ಷದಿಂದ ನಾನು ನನಗೆ ಗೊತ್ತಿರೋ ಮಾಹಿತಿಗಳನ್ನ, ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಾನು ಯಾವತ್ತೂ ನಿಮಗೆ ಮೂಢನಂಬಿಕೆನ ನಾನು ಪ್ರೋತ್ಸಾಹ ಮಾಡೋದಿಲ್ಲ. ಯಾಕಂದರೆ ನೋಡಿ, ನಾನು ಒಂದು ಪುಟ್ಟ ತಂತ್ರ ಅಂತ ನಾನು ಹೇಳೋದು ಏನಕ್ಕೆ ಅಂದರೆ, ಒಂದು ದೇವರ ಆರಾಧನೆ ಮಾಡೋದಕ್ಕೆ ಒಂದು ರೀತಿಯ ವ್ಯವಸ್ಥೆ ಅಷ್ಟೇ ಇದು. ಇದು ಮಾಟ ಮಂತ್ರ ಅಲ್ಲ, ಅಥವಾ ಬೇರೆ ಜೀವನ ಜೊತೆ ಬೇರೆಯವ್ರ ಭಾವನೆಗಳ ಜೊತೆ ಆಟ ಆಡೋದಕ್ಕೆ ಇದನ್ನು ನಾನು ಸೃಷ್ಟಿ ಮಾಡಿ ನಿಮಗೆ ಹೇಳ್ತಾ ಇಲ್ಲ. ಯಾಕಂದರೆ ಈಗ ನಾನು ಹೇಳಿದ್ರೆ ಇದು ಪೂಜಾ ವಿಧಾನ. ಅದೇ ನೀವು ಯಾರೋ ಒಬ್ಬರು ಜ್ಯೋತಿಷಿ ಹತ್ರ ಹೋಗ್ಬಿಟ್ಟು ನೀವು ಕೇಳ್ತೀರ ನನಗೆ ಈ ಥರ ಸಮಸ್ಯೆ ಇದೆ ಅಂದಾಗ ಅವರು ಇದೇ ರೀತಿಯೇ ನಿಮಗೆ ಹೇಳ್ಕೊಡೋದು. ಆದರೆ ಬೇರೆ ರೀತಿ ಹೇಳಿ ಅದರಲ್ಲಿ ನಿಮಗೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಕಿತ್ಕೊತಾರೆ. ಆ ಹೋಮ ಮಾಡಿಸ್ಬೇಕಾಗುತ್ತೆ, ಆ ಪರಿಹಾರ ಮಾಡಬೇಕಾಗುತ್ತೆ, ನೀವು ಈ ಪರಿಹಾರ ಮಾಡಬೇಕು ಅಂತೇಳಿ ಅವರು ನಿಮ್ಮ ಹತ್ರ ಲಕ್ಷಾಂತರ ರೂಪಾಯಿ ಕಿತ್ಕೊತಾರೆ. ಆದರೆ ನಾವು ನಿಮ್ಮ ಹತ್ರ ಯಾವುದೇ ದುಡ್ಡುಗಾಗಿ ಆಸೆ ಪಡಲ್ಲ, ಯಾವುದೇ ರೀತಿ ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡ್ದಲೇ ಭಗವಂತನ ಸೇವೆನ ಚಿಕ್ಕ ಚಿಕ್ಕ ವಸ್ತುಗಳಲ್ಲಿ, ಪುಟ್ಟ ಪುಟ್ಟ ವಸ್ತುಗಳಿಂದ ನೀವು ಈ ರೀತಿ ಮಾಡಿದಾಗ ನಿಮಗೆ ಒಳ್ಳೆಯದಾಗುತ್ತೆ ಅಂತ ತಿಳಿಸಿದ್ದು ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಯಾಕಂದರೆ ನಾನು ಯಾವತ್ತೂ ನಿಮ್ಮ ಮೂಢನಂಬಿಕೆಗಳ ವಿರುದ್ಧ ನಾನು ಖಂಡಿತವಾಗ್ಲೂ ಪ್ರೋತ್ಸಾಹ ಕೊಡಲ್ಲ. ಯಾಕಂದರೆ ನೋಡಿ, ನಾನು ತುಂಬ ಕಷ್ಟಪಟ್ಟು ಮಾಡ್ತೀನಿ. ಯಾಕಂದರೆ ನಾನು ಬೆಳಗ್ಗೆ ಎದ್ದು ಮನೆ ಕೆಲಸ ಮಾಡಿ ಮುಗಿಸಿ ಇರೋ ಸಮಯದಲ್ಲಿ ನಾನು ತಿಳ್ಕೊಂಡು ನನಗೆ ಗೊತ್ತಿರೋಂಥ ವಿಡಿಯೋಸ್ ಎಲ್ಲ ಮಾಡಿ, ಅದಾದಮೇಲೆ ನಾನು ನನ್ನದೇ ಆದ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಅದ್ರ ಮಧ್ಯದಲ್ಲಿ ನಾನು ಎಲ್ಲ ಕೆಲಸ ಮಾಡಿ ಎಡಿಟ್ ಮಾಡಿ ಪ್ರತಿಯೊಂದು ಎಲ್ಲ ಮಾಡಿ ಹಾಕ್ತೀನಿ ಅಂತಂದರೆ ನಿಮ್ಮ ಮೇಲಿರೋಂಥ ಅತಿಯಾದ ಪ್ರೀತಿ, ಅದ್ರ ಮೇಲೆ ನನಗಿರೋಂಥ ಪೂಜ್ಯವಾದ ಭಾವನೆ. ಯಾಕಂದರೆ ನಾನು ನನ್ನ ರಾಯರದ್ದು ಒಂದು ಸೇವೆ ಮಾಡಬೇಕು ಅಂತ ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಮಗೆ ಗೊತ್ತಿರೋವಂಥ ಒಂದು ವಿಚಾರನ ನಾನು ತಿಳಿಸೋದಕ್ಕೆ ಒಂದು ವೇದಿಕೆಯಾಗಿ ಇದನ್ನು ನಾನು ತಗೊಂಡಿದ್ದೀನಿ ಹೊರತು ಇದರಿಂದ ನನಗೆ ಯಾವುದೇ ರೀತಿ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು ಯಾವುದು ಬರ್ತಾ ಇಲ್ಲ. ಖಂಡಿತವಾಗ್ಲೂ ನಿಷ್ಕಲ್ಮಶವಾಗಿ ಶುದ್ಧವಾದ ಅಂತರಂಗದ ಮನಸ್ಸಿಂದ ಒಂದು ರಾಯರ ಸೇವೆ ಅಂತ ಮಾಡ್ತಿದ್ದೀನಿ ಸ್ನೇಹಿತರೆ. ಇದರಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಅಕಸ್ಮಾತ್ ನಿಮಗೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಅದಕ್ಕೆ ಹೇಳೋದು ಸ್ನೇಹಿತರೆ, ನಿಮಗೆ ನಾನು ಒಂದು ಒಳ್ಳೆಯ ವಿಚಾರನ ತಿಳಿಸಿದಾಗ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಪ್ರೋತ್ಸಾಹ ಕೊಡಿ, ಲೈಕ್ ಕೊಡಿ. ಯಾಕಂದರೆ ನೀವು ಕೊಡುವಂಥ ಲೈಕು ನನಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಹೊಸ್ದಾಗಿ ಯಾರಾದರೂ ವಿಡಿಯೋ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲರೂ ಈಗ ಯೂಟ್ಯೂಬ್ ಮಾಡೋವಂಥವ್ರು ಎಲ್ಲರೂ ಎಲ್ಲ ವಿಷಯನೂ ಹೇಳೋಕ್ಕಾಗಲ್ಲ. ಅವರಿಗೆ ಗೊತ್ತಿರೋವಂಥ ಜ್ಞಾನದ ಮಟ್ಟದಲ್ಲಿ ಅವ್ರವ್ರಿಗೆ ಗೊತ್ತಿರೋ ವಿಚಾರನ ಅವರವರ ರೀತಿಲಿ ತಿಳಿಸ್ತಾರೆ. ನನಗೆ ಗೊತ್ತಿರೋ ರೀತಿಲಿ ನಾನು ತಿಳಿಸ್ತೀನಿ. ನಿಮಗೆ ಅನುಕೂಲ ಆದರೆ ಮಾಡ್ಕೊಂಡು ನೋಡಿ, ಅದರಿಂದ ಒಳ್ಳೇದಾದರೆ ನಾಲ್ಕು ಜನಕ್ಕೆ ಹೇಳಿ ಖುಷಿ ಪಡಿ. ಅಕಸ್ಮಾತು ನಿಮಗೆ ಅದರಿಂದ ಒಳ್ಳೇದಾಗಲಿಲ್ಲ ಅಂದರೆ ಲಾಸ್ ಏನೂ ಆಗಲ್ವಲ್ಲ, ಅಲ್ಲೇನು ನೀವು ಕೋಟ್ಯಾಂತರ ರೂಪಾಯಿ ಏನು ಖರ್ಚು ಮಾಡಿರಲ್ಲ, ಭಗವಂತನ ಸೇವೆ ಮಾಡಿರ್ತೀರ. ಭಗವಂತನ ಸೇವೆ ಮಾಡಿದವ್ರಿಗೆ, ಹುಲ್ಲು ಕಡ್ಡಿಯಷ್ಟು ಸೇವೆ ಮಾಡಿರೋರಿಗೆ ಯಾವತ್ತೂ ಭಗವಂತ ಮೋಸ ಮಾಡೋದಿಲ್ಲ. ಯಾಕಂದರೆ ಭಗವಂತನ ನಾವು ನಂಬಿರ್ತೀವಿ. ಭಗವಂತ ಯಾವತ್ತೂ ಭಕ್ತರಿಂದ ಸೇವೆ ತೊಗೊಂಡವರು ಮೋಸ ಮಾಡೋದಿಲ್ಲ. ಯಾವುದೋ ರೂಪದಲ್ಲಿ ಯಾವುದೋ ಒಂದು ವಿಷಯದಲ್ಲಿ ನಮಗೆ ಸಹಾಯ ಮಾಡೇ ಮಾಡ್ತಾರೆ. ಸ್ನೇಹಿತರೆ, ತುಂಬ ಮಾತಾಡಿದ್ದೀನಿ ಅನಿಸುತ್ತೆ. ಯಾಕಂದರೆ ನಾನು ಮಾತಾಡಲೇಬೇಕು. ಯಾಕಂದರೆ 1.5 ವರ್ಷದಲ್ಲಿ ನನಗೆ ಯಾವತ್ತೂ ಇಷ್ಟು ಮಾತನ್ನು ನಾನು ನನ್ನ ಬಗ್ಗೆ ಆಗಲಿ ಅಥವಾ ನಾನು ಮಾಡ್ತಿರೋ ವಿಡಿಯೋ ಬಗ್ಗೆ ಆಗಲಿ ನಾನು ಯಾವತ್ತೂ ನನ್ನನ್ನು ನಾನು ಪ್ರಶಂಸೆ ಮಾಡ್ಕೊಂಡಿಲ್ಲ. ಆದರೆ ಮೊನ್ನೆ ವಿಡಿಯೋದಲ್ಲಿ ತುಂಬ ಬೇಜಾರಾಯಿತು. ಯಾಕಂದರೆ ಆ ಮುಡುಪು ಅನುಷ್ಠಾನನ ನಾನು ಖಂಡಿತವಾಗ್ಲೂ ಅದರಿಂದ ಮಾಡಿದಾಗ, ಆಪತ್ತಲ್ಲಿದ್ದಾಗ ನಿಜವಾಗ್ಲೂ ಅದು ನಮಗೆ ಕೈ ಹಿಡಿಯುತ್ತೆ. ಅದು ನನಗೆ ಒಬ್ಬರು ಪುರೋಹಿತರು ಹೇಳ್ಕೊಟ್ಟಿದ್ರು, ಅದನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಹೊರತು ನಿಮಗೆ ಬಕ್ರಾ ಮಾಡಬೇಕು ಅಂತ ಖಂಡಿತವಾಗ್ಲೂ ಹೇಳಿಲ್ಲ. ಅದಕ್ಕೋಸ್ಕರ ನನ್ನಿಂದ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ದಯವಿಟ್ಟು ಯಾರೇ ಆಗಿರಲಿ ಒಂದು ಕಮೆಂಟ್ಸ್ ಮಾಡುವಾಗ ಯೋಚನೆ ಮಾಡಿ ಮಾಡಿ. ಯಾಕಂದರೆ ಒಂದು ಸುಂದರವಾಗಿರೋವಂಥ ಒಂದು ಬಟ್ಲು ಹಾಲಿನಲ್ಲಿ ಒಂದೇ ಒಂದು ತೊಟ್ಟು ನೀವು ಹುಳಿ ಹಿಂಡು ಬಿಟ್ಟರೆ ಅದು ಹಾಲು ಒಡೆದೋಗ್ಬಿಡುತ್ತೆ. ಅದೇ ರೀತಿ ನಾವು ಕಷ್ಟಪಟ್ಟು ಮಾಡುವಂಥ ವಿಡಿಯೋಗೆ ನಿಮ್ಮ ಒಂದು ಕೆಟ್ಟ ಕಮೆಂಟ್ ಸೆಕ್ಷನ್ನು ತುಂಬಾ ಬೇಜಾರಾಗುತ್ತೆ. ಅದು ನಮ್ಮ ಪ್ರೋತ್ಸಾಹನ, ನಮ್ಮಲ್ಲಿರೋಂಥ ಆತ್ಮವಿಶ್ವಾಸನ ದಯವಿಟ್ಟು ಕುಗ್ಗಿಸುತ್ತೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೋಡಿ ಸುಮ್ಮನೆ ಆಗಿಬಿಡಿ. ಅಕಸ್ಮಾತ್ ನೀವು ಮಾಡಿ ಪ್ರಯೋಗ ಮಾಡಿ ನೋಡಿ, ಅದರಿಂದ ನಿಮಗೆ ಕೆಟ್ಟದಾದರೆ, ಓ ನಮ್ಗೆ ಇದರಿಂದ ಕೆಟ್ಟದಾಗ್ತಿದೆ ಅಂತ ಕೆಟ್ಟದಾದರೆ ಅದರಿಂದ ದೂರ ಇದ್ಬಿಡಿ, ಒಳ್ಳೆಯದಾದರೆ ಅದನ್ನು ಹಪ್ಕೊಳ್ಳಿ ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಯಾವತ್ತೂ ಯಾರ ವಿಷಯಕ್ಕೆ ಹೋಗಿಲ್ಲ. ನನಗೆ ಈ ಚಾನಲ್ ಮಾಡುವಾಗ ನನಗೆ ಅಂತ ನಿಜವಾಗ್ಲೂ ಯಾರೂ ಪ್ರೋತ್ಸಾಹ ಕೊಟ್ಟಿಲ್ಲ. ನಾನು ನನ್ನ ಸ್ವಂತಿಕೆಯಿಂದ ನಾನು ಕಷ್ಟಪಟ್ಟು ನನಗೆ ಗೊತ್ತಿರೋಂಥ ವಿಚಾರಗಳನ್ನ ತಿಳ್ಕೊಂಡು ಓದಿ ನಾಲ್ಕಾರು ಜೊತೆ ಜನದ ಜೊತೆ ಸುತ್ತಿ ದೇವಸ್ಥಾನಗಳಿಗೆ ಹೋದಾಗ ಪುರೋಹಿತರ ಹತ್ರ, ದೊಡ್ಡೋರ ಹತ್ರ, ಗೊತ್ತಿರೋರ ಹತ್ರ ಅಂತೆಲ್ಲರ ಹತ್ರ ತಿಳ್ಕೊಂಡು ನಾನು ನಿಮಗೆ ಹೇಳ್ತಿದ್ದೀನಿ ಸ್ನೇಹಿತರೆ. ತುಂಬ ಹರ್ಟಾಗಿದೆ, ತುಂಬ ಬೇಜಾರಾಗಿದೆ, ತುಂಬ ನೋವಾಯಿತು ಸ್ನೇಹಿತರೆ. ಇದರಿಂದ ನನಗೆ ವಿಡಿಯೋನೇ ಮಾಡಬಾರ್ದು ಅಂತ ಅಂದ್ಕೊಂಡೆ. ಆದರೆ ನಾನು ನನ್ನ ರಾಯರನ್ನು ಅಪ್ಪಣೆ ಕೇಳಿದಾಗ ರಾಯರು, ಇಲ್ಲ ನೀನು ಮಾಡು, ಯಾಕೆ ನೀನು ಯಾರು ಏನಾದರೂ ಅನ್ನಲಿ, ಅವರು ಪ್ರಸಾದದ ಮುಖಾಂತರ ಹೇಳಿದ್ರು, ಬೇಡ ನೀನು ಯಾಕೆ ನೊಂದ್ಕೊತೀಯ, ಯಾವುದಕ್ಕೂ ನೊಂದ್ಕೊಂಬೇಡ, ನಿನ್ನ ಕರ್ತವ್ಯ ನೀನು ಮಾಡು ಅಂತ ತಿಳಿಸಿದ್ರು. ಅದಕ್ಕೆ ನಾನು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.